ನೋಡ್ಬೋದು ನಮ್ಮ ಹುಡುಗ ಮಂಕಿ ಮ್ಯಾನ್, ಗಿರಿ ಲೇಪನ, ಆಮೇಲೆ ಇದು ಭಾರತ್. ಅದಕ್ಕೆ ದೊಡ್ಡವ್ರು ಹೇಳೋದು ಪೊದೆ ಒಳಗೆ ಹೋಗ್ಬಾರ್ದು ಅಂತೇಳಿ. ಮಾತಾಡಿಸ್ಬಿಟ್ಟು ಸಂದರ್ಶನ ಕೇಳೋಣ, ಹೇಗೆ ಏನಾಯಿತು ಅಂತ ಬನ್ನಿ.
ಏನ್ರಿ ಮೀಡಿಯಾ ಅಂದರೆ ಇದೊಂದು ವಿಚಾರ. ಇಲ್ಲಿ ಯಾವಾಗಲೂ ನಮ್ಮ ಜವಾಬ್ದಾರಿನ ತಾಯಿಗೆ.
ಇದು ಅಫಿಷಿಯಲ್ ಎಂಟ್ರಿ. ಸೊ ನಮಸ್ಕಾರ ಹೇಳ್ರೆ, ಎಲ್ಲರೂ ಹೇಗಿದ್ದೀರಾ ಅಂತ ಹೇಳ್ತಾ ನಮಸ್ಕಾರ ಮಾಡ್ರಿ ಆಪ್ತ ಮಿತ್ರೆ.
ನಮಸ್ಕಾರ.
ಇವತ್ತು ನಾವು ನಮ್ಮ ಆಪ್ತ ಮಿತ್ರ ಜೊತೆಲಿದ್ದೀವಿ. ಬಹಳ ವರ್ಷಗಳ ನಂತರ ನಮ್ಮ ದುರ್ಗದಲ್ಲೇ ಇದ್ಕೊಂಡು ದುರ್ಗದ ಬೆಟ್ಟ ಹತ್ತಕ್ಕಾಗ್ತಿರಲಿಲ್ಲ. ಇವತ್ತು ಆ ಕಾಲ ಕೂಡ ಬಂದಿದೆ. ಇವಾಗ ನಾವು ಕೋಟೆನ ಎಂಟ್ರಿ ಮಾಡ್ತಾ ಹೋಗ್ತಾ ಇದ್ದೀವಿ. ಎಂಟ್ರೆನ್ಸಲ್ಲಿದ್ದೀವಿ ಇನ್ನು. ಸೊ ಎಂಟ್ರೆನ್ಸ್ ಯಾವ ರೀತಿ ಇದೆ ಏನು ಇದು ಜಸ್ಟು ಏನಂತಾರೆ ಕ್ವಿಕ್ ಇದು ಕಂಟ್ರಿ, ಏನು ಡೀಟೇಲ್ಡಾಗೆಲ್ಲ ಇಲ್ಲ. ಯಾಕಂದರೆ ಇದ್ರ ಬಗ್ಗೆ ಎಲ್ಲ ಹಿಸ್ಟ್ರಿ ಓದಬೇಕು ಅಂದರೆ ಸಿಕ್ಕಾಪಟ್ಟೆ ಇದೆ. ಆಲ್ರೆಡಿ ಸಿಕ್ಕಾಪಟ್ಟೆ ಪ್ರಾಕ್ಟೀಸ್ ಬಿಟ್ಟು ಸಿಕ್ಕಾಪಟ್ಟೆ ವರ್ಷ ಆಗಿರೋ ಕಾರಣ ಜಸ್ಟ್ ಅಂತ ನಾವು ನಮ್ದು ಯಾವುದೋ ಒಂದು ಶೂಟ್ ಇರೋ ಕಾರಣ ಕೋಟೆನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಜಾಗಗಳನ್ನ ಮಾರ್ಕ್ ಮಾಡ್ಕೊಂಡು ಹೋಗೋಕ್ಕೆ ನೆಕ್ಸ್ಟ್ ಬಂದಾಗ ಡೀಟೇಲ್ಡ್ ವೀಡಿಯೋನ ಹಾಕ್ತೀವಿ. ಇದು ಜಸ್ಟ್ ಒಂದು ಕ್ವಿಕ್ ಲಾಗ್ ಆಗಿರುತ್ತೆ, ಯಾವ ರೀತಿ ಏನೇನು ಏನೇನು ಮಾಡ್ತೀವಿ ಅಂತೇಳಿ ಹೇಳ್ತಾ ಹೋಗ್ತೀವಿ. ನಾವು ನೋಡಿದ್ದು ಕೋಟೆನೇ ಬೇರೆ, ಇವಾಗ ಸ್ವಲ್ಪ ಸ್ವಲ್ಪ ಡೆವಲಪ್ಮೆಂಟ್ ಆಗಿ ಭಾಳಷ್ಟು ಚೇಂಜಸ್ ಆಗಿದೆ. ಆ್ಯಂಡು ನಾನು ಕೋಟೆಗೆ ಬರ್ತಿರೋದು ಆಲ್ಮೋಸ್ಟ್ ಒಂದು ಒಂದು ಹತ್ತು ಹನ್ನೆರಡು ವರ್ಷ ಆದಮೇಲೆ ದುರ್ಗದಲ್ಲೇ ಇದ್ದು ಮತ್ತು ಬಂದೇ ಇರಲಿಲ್ಲ. ಇವಾಗ ಮತ್ತೆ ಬರ್ತಾಯಿದ್ದೀವಿ. ಅಂದರೆ ಒಂದು ಪರ್ಸ್ನಲ್ ಏನೋ ಒಂದು ಶೂಟ್ ಇತ್ತು, ಅದನ್ನು ಕವರ್ ಮಾಡೋ ಸಲುವಾಗಿ ಅಂತಾರೆ ಕೋಟೆಗೆ ಬರ್ತಾಯಿದ್ದೀವಿ, ಹೋಗ್ತಾ ಇದ್ದೀವಿ. ಹೋಗ್ತಾ ಹೋಗ್ತಾ ನಿಮಗೂ ಕೂಡ ಜರ್ನಿನ ತಿಳಿಸ್ಕೊಡ್ತೀನಿ. ಸೊ ಇಂಟ್ರೋ ಆಗ್ಬಿಡೋಣ ಮಗ. ಸೊ ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome back to my YouTube channel right angle vlogs. ಇವತ್ತು ನಾನು ನನ್ನ ಆಪ್ತ ಮಿತ್ರ ಇಬ್ಬರು ಇದ್ದೀವಿ ಜೊತೆಯಲ್ಲಿ. Keep watching the video. ನೀವು ನೋಡ್ಬೋದು ಇದು ಎಂಟ್ರೆನ್ಸಲ್ಲಿ ಸಿಗೋ ಎಂತಾರೆ ಇನ್ಫಾರ್ಮೇಷನ್ ಬೋರ್ಡ್ಗಳು. ಇದನ್ನು ಮೊದಲನೇ ದ್ವಾರ ಅಂತ ಹೇಳ್ತಾರೆ ಕೋಟೆಯಲ್ಲಿ, ಹೇಳ್ತಾರೆ ಎಲ್ಲ ಮೊದಲನೇ ದ್ವಾರ. ಸೊ ಏನಂತಾರೆ, ನಾವು ಚಿಕ್ಕವರಿದ್ದಾಗೆಲ್ಲ ನಮ್ಮ ಅಪ್ಪಾಜಿಯವರೆಲ್ಲ ಏನಂತಾರೆ ಇಲ್ಲಿ ಕರ್ಕೊಬಂದ್ಬಿಟ್ಟು ಪ್ರತಿ ದಿವಸ ವಾಕಿಂಗ್ ಬಂದಾಗ ಒಂದೊಂದು ಎಕ್ಸ್ಪೆರಿಮೆಂಟ್ ಮಾಡಿಸ್ತಿದ್ರು. ಏನಂತ ಗೊತ್ತಾ, ತೋರಿಸ್ತೀನಿ ನೋಡ್ರಿ. ನಿಮಗೂ ಮೆಮೊರೀಸ್ ಇದ್ದರೆ, ದುರ್ಗದವರಾಗಿದ್ದರೆ ನೀವು ಕೂಡ ತಿಳಿಸ್ಕೊಡಿ ಬ್ರೋ. ಅಲ್ಲಿ ಹೋಗ್ಬಿಟ್ಟು ಕ್ಲಾಪ್ ಹೊಡಿ ಬ್ರೋ, ತೋರ್ಸೋಣಂತೆ ಎಕೋ ಆಗೋದು. ಇದೇನು ನೋಡಿದ್ರಲ್ಲ, ಈ ರೀತಿ ಲೈಕ್ ಎಕೋ ಆಗುತ್ತೆ. ಇಲ್ಲ ದೀಪಗಳು ಇಡೋಕ್ಕೆ ಏನಂತಾರೆ ಆವಾಗಿನ ಕಾಲದಲ್ಲಿ ಜಾಗ ಮಾಡಿದ್ರು. ಏನು ಮೆಮೊರಿ ಮಗ ನಿಮ್ಮ ಅಪ್ಪಾಜಿ ಜೊತೆಗೆ ಬಂದಾಗ, ಇಲ್ಲ ಈ ನೀನು ಬಂದಾಗ ನಿನಗೇನು ಏನಂತಾರೆ ನಿನಗೇನೊಂದು ಮೆಮೊರಿ ನಿನಗೆ ಅಂದರೆ ಇವಾಗ ಎಂತಾರೆ, ನನಗಂತೂ ನಮ್ಮ ಅಪ್ಪ ಎಂತಾರೆ ದಿವಸ ವಾಕಿಂಗ್ ಕರ್ಕೊಂಬರ್ತಿತ್ತು, ಹೇಳ್ತಿತ್ತು ಸ್ಟೋರಿಗಳು, ಇಲ್ಲಿ ಹಿಂಗೆ ಇದು ಕಲ್ಲುಗಳು ಹಿಂಗೆ ಈ ಥರ ಎಲ್ಲ ಮಾಡ್ತಿದ್ರು, ಈ ಥರ ಹಿಂಗೆ ಏನಂತಾರೆ, ಇವೆಲ್ಲ ನಮ್ಮ ಅಪ್ಪಾಜಿ ನನಗೆ ಕೊಟ್ಟಿರೋ ಒಂದು ಏನಂತಾರೆ ಮೆಮೊರೀಸು.
ಮೆಮೊರೀಸ್. ಹ್ಮ್.
ನಿನಗೇನು ಲೈಕ್ ನಿನಗೇನು ಕೋಟೆ ಅಂದ ತಕ್ಷಣ ನಿನಗೇನು ನೆನ್ಪು ಬರುತ್ತೆ?
ಕೋಟೆ ಅಂದರೆ ಎಲ್ಲ ನೋಡ್ತೀವಿ, ಮಾಡ್ತೀವಿ. ಈ ಮರ ಗಿಡ ನೋಡೇ ನಾವು ಕಳೆದೋಗ್ತೀವಿ. ಈ ಇಂಥ ಪ್ರಕೃತಿ ಮುಂದೆ ನಾವು ಆಗ್ಲಾಗ ನೋ ಎಕ್ಸ್ಪ್ಲೇನ್ ಮಾಡೋಕ್ಕೆ ಈ ಪದಗಳೇ ಸಾಲದು ಅಷ್ಟೇ.
ಸೊ ಸ್ನೇಹಿತರೆ, ನೀವೇನು ನೋಡ್ತಾ ಇದ್ದೀರಾ, ಇದು ಎಂಟ್ರಿಯಿಂದ ಒಂದು ಸ್ವಲ್ಪ ಮೇಲೆ ಬಂದರೆ ಹತ್ಕೊಂಡು ಎಣ್ಣೆ ಕೊಳ ಅಂತ ಸಿಗುತ್ತೆ. ಅದಕ್ಕಿಂತ ಮುಂಚೆ ಈ ಇದೇನು ನೋಡ್ತಾ ಇದ್ದೀರಲ್ಲ, ಇದು ಮಾರ್ಕಿಂಗ್ಸು, ಇದು ಏನಂದರೆ ಬೇಸಿಕಲಿ ದೀಪಗಳನ್ನ ಹಚ್ಚೋಕ್ಕೆ, ದೀಪಗಳು ಚಿಕ್ಕ ಚಿಕ್ಕ ದೀಪಗಳನ್ನ ಏನಿತ್ತು ಅದನ್ನು ಹಚ್ತಿದ್ರು ಅದರೊಳಗಡೆ. ಸೊ ಇದೆಲ್ಲ ಅದರದ್ದೇ ಮಾರ್ಕಿಂಗ್ಸು. ಈ ಬೆಂಡೆಯಲ್ಲಿ ಎಲ್ಲ ಏನಂತಾರೆ ರಾಜ ಮನೆತನ ಕಾಲದಿಂದ ಅವನ್ನ ಎಲ್ಲ ಮಾಡ್ಕೊಂಬಂದಿರೋ ಇದೊಂದು, ನಾನು ಏನು ಹೇಳಿದೆ, ಎಣ್ಣೆ ಕುಲ. ಸೊ ಭಾಳ ಡೀಪಾಗಿ ಏನು ಹಿಸ್ಟ್ರಿ ಹೇಳ್ತಾ ಹೋಗಲ್ಲ, ಕ್ವಿಕ್ ಇಂಟ ಕ್ವಿಕ್ ಕ್ವಿಕ್ಕಾಗಿ ಎಲ್ಲ ತೋರಿಸ್ತಾ ಹೋಗ್ತೀನಿ ಅಷ್ಟೇ. ಡೀಟೇಲ್ಡ್ ವಿಡಿಯೋ ಮುಂದೆ ಬರುತ್ತೆ, ಆವಾಗ ಹೇಳ್ತೀನಿ. ಸೊ ಇದೇ ನೋಡ್ತಾ ಇದ್ದೀರಾ, ಇವಾಗೆಲ್ಲ ಮಳೆಯಿಂದ ನೀರು ತುಂಬ್ಕೊಂಡ್ಬಿಟ್ಟೈತೆ. ಇದರಲ್ಲಿ ಎಣ್ಣೆ ಇಲ್ಲ, ಎಣ್ಣೆ ಬದಲು ನೀರೈತೆ. ಸೊ ಇದೊಂದು, ಇದು ಗುಹೆ. ಸೊ ಎಂದರೆ ಸೆ ಅಲ್ಲೆಲ್ಲ ಸೈನಿಕರುಗಳು ಅವೆಲ್ಲ ರೆಸ್ಟ್ ಮಾಡೋಕ್ಕೆ ಬಳಸ್ತಿದ್ದಂತಹ ಏನಂತಾರೆ ಗುಹೆಗಳು ಇದು. ಮತ್ತೆ ಏನಂತಾರೆ ರಾತ್ರಿ ಹೊತ್ತು ಸಂಜೆ ಹೊತ್ತು ಗದ್ದಲಾದ ತಕ್ಷಣ ದೀಪನ ಇದು ಮಾಡೋಕ್ಕೆ. ಸೊ ಇದು ಎಣ್ಣೆ ಕೊಳ. ಇಲ್ಲಿ ನೋಡಿ ಎಷ್ಟು ದೊಡ್ಡದಿದೆ ಅಂದರೆ ಒಂದು ಹತ್ತಡಿ ಹತ್ತಡಿಗಿಂತ ಜಾಸ್ತಿ ಇದೆ.
ಹ್ಮ್. ಎಸ್.
ಅಗಲ ಬಂದ್ಬಿಟ್ಟು ಒಂದು ಅದು ಹತ್ತಡಿಗಿಂತ ಜಾಸ್ತಿನೇ ಐತೆ ಸ್ನೇಹಿತರೆ.
ನಮ್ಮ ಶತಮಾನ ಕಳೆದ್ರು ಈ ಇದಂತೂ ಒಡೆದಿಲ್ಲ.
ಈ ಥರ ನಾವೆಲ್ಲೂ ನೋಡೋಕ್ಕಾಗಲ್ಲ. ಐತಿಹಾಸಿಕ ಚಿತ್ರದುರ್ಗದ ಕಲ್ಲಿನ ಕೋಟೆ ಅಂತ ಸುಮ್ಮನೆ ಹೇಳಲ್ಲ ಕಣ್ರಿ, ಸುಮ್ಮನೆ ಏನು ಹೇಳೋದೇ ಇಲ್ಲ. ಸೊ ಗೆಳೆಯ, ನಮ್ಮ ಕೋಟೆ ಭಾಳ ಹಳೇದು, ಹದಿಮೂರು ಶತ ಹನ್ನೊಂದನೇ ಶತಮಾನದಿಂದ ಇರೋ ಇತಿಹಾಸ, ಏಳು ಸುತ್ತಿನ ಕೋಟೆ.
ಓಕೆ.
ಸೊ ಏನಂತಾರೆ, ಪ್ರತಿ ಸಲ ಬಂದಾಗ ಏನೋ ಒಂದು ಖುಷಿ ದುರ್ಗಕ್ಕೆ ಬಂದಾಗ. ಎಷ್ಟು ಏನಂತಾರೆ ಇವಾಗಿನ ಕಾಲದಲ್ಲಿ ಅಷ್ಟೊಂದೆಲ್ಲ ಇಂಜಿನಿಯರಿಂಗು ಟೆಕ್ನಾಲಜಿ ಏನೇನೋ ಬಳಸ್ಕೊಂಡ್ರು ಮನೆಗಳು ಉದುರ್ಕೊಂಡು ಉದುರ್ಕೊಂಡು ಬಿದ್ದೋಗ್ತವೆ.
ಹ್ಮ್.
ನಮ್ಮ ದುರ್ಗದಲ್ಲಿ ಅಂಥ ಮಳೆ ಅಂಥ ಇದು ಬಂದರು ಇದುವರೆಗೂ ಒಂದು ಕಲ್ಲು ಜರುಗಿಲ್ಲ ಕಣ್ರಿ. ನೀವು ಚಿತ್ರದುರ್ಗದ ಇಷ್ಟೆಲ್ಲ ಸರ್ಚ್ ಮಾಡಿಬಿಡಿ, ಗುಡ್ಡ ಯಾವತ್ತಾದರೂ ಒಂದ್ಸಲಿ ಕುಸ್ದೈತಾ? ಎಲ್ಲರೂ ಗುರು ಕೇಳಿದ ಯಾವ ಥರ ನೀನು ಗುಡ್ಡ ಕುಸ್ದೈತೆ, ಏ ಕುಸಿದ್ ಬಿತ್ತು ಗುಡ್ಡ, ಆ ಥರ ಏನಾದ್ರು ಕೇಳಿದ್ಯಾ ನೀನು?
ಇಲ್ಲಿವರೆಗೂ ಅಂಥದ್ದು ಆ ಮಾತು ಕೂಡ ಕಿವಿಗೂ ಬಿದ್ದಿಲ್ಲ.
ಹೇ ರೀ, ಒಂದು ಮತ್ತೆ ಗುಡ್ಡದ ಕೆಳಗೆ ಎಷ್ಟೊಂದು ಜನ ಮನೆಗಳು ಮಾಡ್ಕೊಂಡಿದ್ದಾರೆ, ಬತೇರಿಗಳ ಕೆಳಗಡೆ ಒಂದು ಇಂಚು ಕಲ್ಲು ನಮ್ಮ ದುರ್ಗದ ಅಲ್ಲಾಡಿಲ್ಲ.
ಹ್ಮ್.
ಅಷ್ಟು ಹೆಮ್ಮೆ ನಮಗೆ ದುರ್ಗದವರಿಗೆ.
ಹೌದು.
ಬರ್ತಿದ್ದೀರಾ ಅಂದರೆ ಸಿಕ್ಕಾಪಟ್ಟೆ ಟೈಮ್ ಇಟ್ಕೊಂಬನ್ನಿ, ಎಂಜಾಯ್ ಮಾಡಿ. ಇದನ್ನು ಕೂಡ ಎಂಥರ ಒಂದು ಐತಿಹಾಸಿಕ ಸ್ಥಳನ ನೋಡ್ಬಿಟ್ಟು ನೀವು ಕೂಡ ಫೀಲ್ ಮಾಡಿ. ಎರಡನೇ ದ್ವಾರ ಅವಾಗ ಸ್ಕೂಲ್ಗಳಲ್ಲಿ ಟ್ರಿಪ್ಪು, ಪಿಕ್ನಿಕ್ಕು ಅಂದರೆ ಕೋಟೆ.
ಕರ್ಕೊಂಬಂದು ಇಲ್ಲೇ ನಮ್ಮ ಹ್ಮ್ ಅಷ್ಟೇನೆ.
ಯಾರ್ಯಾರಿಗೆ ಕೋಟೆಯಲ್ಲಿ ಪಿಕ್ನಿಕ್ ಮಾಡಿದ್ದಾರೆ ಕಮೆಂಟಲ್ಲಿ ತಿಳಿಸಿ ದುರ್ಗದವರಾಗಿದ್ದರೆ.
ಹ್ಮ್
ನಿಮಗೆ ಒಂದು ಅಡ್ವೆಂಚರಸ್ ಟ್ರಕ್ ಥರ ಅಂತಲೇ ಹೇಳ್ಬೋದು. ಬೆಟ್ಟ ಹತ್ತಿ ಇಳಿದು ಮೇಲೆ ತು ಕೂತ್ಕೊಳ್ಳೋ ಹತ್ತಿ ಅವೆಲ್ಲ ಮಾಡಿ ಇದು ಮಾಡೋದು, ಅದನ್ನು ತೋರಿಸ್ತೀವಿ. ಹೋಗ್ತಾ ಬರ್ತಾ ನೋಡಿ, ನೀವು ಎಂಜಾಯ್ ಮಾಡಿ ಜರ್ನಿನ. ಗುರು ಸೈಲೆಂಟ್ ಆಗಿಬಿಟ್ಟಲ್ಲ, ಏನಾದ್ರು ಹೇಳು ಗುರು.
ಈ ಕೋಟೆ ನೋಡಿ ನಾನು ಖುಷಿ ಪಟ್ಕೊಂಡು ಬಂತಿದ್ದೀನಿ. ಆ ಅದು ನೋಡಿ ತೋರಿಸ್ತು
ಹಾಂ, ಇಲ್ಲಿ ನೋಡ್ರಿ, ಆವಾಗಿನ ಕಾಲದಲ್ಲಿ ಹಚ್ಚಿರೋ ಸುಣ್ಣೆ ಏನಂತಾರೆ, ಸುಣ್ಣದ ಗಾರೆಯಲ್ಲಿ ಮಾಡಿರೋ ಕೆಲಸದ್ದು ಕಲ್ಲು ಇದುವರೆಗೂ ಯಾವ ರೀತಿ ಪ್ಯಾಕ್ ಆಗಿ ಯಾವ ರೀತಿ ಅಲ್ಲಾಡ್ಲಿಲ್ಲಂಗೆ ಇದುವರೆಗೂ ಯಾವ ರೀತಿ ಜಿಮ್ ಅಂತ ಐತೆ ನೋಡ್ರಿ. ಹಿಂಗಿದೆ ನೋಡ್ರಿ ಪ್ಯಾಕಿಂಗು.
ತೋರಿಸ್ತೀವಿ.
ಮೇಲೆ ಹತ್ತಾ ಇದ್ದೀವಿ, ಸುಮಾರಷ್ಟು ಬರುತ್ತೆ, ಬಟ್ ಏನು ಅಷ್ಟೊಂದಿಲ್ಲ ರೀ, ಅಷ್ಟೊಂದು ಕಷ್ಟ ಪಡ್ಕೊಂಡೆಲ್ಲ ಹತ್ತೋದಿಲ್ಲ. ಮೂರನೇ ಬಾಗಿಲು, ಕೋಟೆಯ ಮೂರನೆಯ ಬಾಗಿಲು ಏನೇನಿದೆ ಅಂತೇಳಿ
ಆಲ್ಮೋಸ್ಟ್ ಅಲ್ಲಿ ನೀವೆಲ್ಲ ನೋಡಿರ್ತೀರ.
ಆಲ್ಮೋಸ್ಟ್ ಆಲು ಎಂತಾರೆ ದುರ್ಗದವರೆಲ್ಲ ನೋಡಿರ್ತಾರೆ. ಇನ್ನೊಂದು ವಿಶೇಷತೆ ಏನು ಗೊತ್ತಾ, ಇಲ್ಲಿ ಜಸ್ಟ್ ಇಲ್ಲಿ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ನೋಡ್ರಿ, ಜಿಂಕೆಯ ರೇಖಾಚಿತ್ರ ಅಂತ ಏನು ಕಾಣಿಸ್ತೈತಲ್ಲ, ಇದು ಆವಾಗಿನ ಕಾಲದಲ್ಲಿ ನಮ್ಮ ಪೂರ್ವಜರು ಅವ್ರಿಗೂ ಆರ್ಟ್ ಬಗ್ಗೆ ನಾಲೆಡ್ಜ್ ಇತ್ತು ಅನ್ನೋಕ್ಕೆ ಇದು ಒಂದು ಸಾಕ್ಷಿ. ನೋಡ್ಬೋದು ನೀವು, ಬಂಡೆ ಮೇಲೆ ಕಾಣಿಸ್ತಾ ಇದೆಯಲ್ಲ, ಬಂಡೆ ಮೇಲೆ ಜಿಂಕೆ ಆಕಾರನ ಬಿಡಿಸಿದ್ದಾರೆ.
ಕಾರ್ಡ್ಸ್ ಕಾರ್ಡ್ಸ್ ಹಾಂ ಹ್ಞೂ
ಸೊ ಇದು ಏನು ಪ್ರೂವ್ ಮಾಡುತ್ತೆ ಮತ್ತು ನಮ್ಮ ಪೂರ್ವಜರಿಗೆ ಅವ್ರಿಗೂ ಕೂಡ ಆರ್ಟ್ ಅಂದರೆ ಕಲಾಕೃತಿಗಳ ಬಗ್ಗೆ ಆಸಕ್ತಿ ಇತ್ತು, ಅವ್ರಿಗೂ ಕೂಡ ಇದ್ರಗಳ ಬಗ್ಗೆ ಬಹಳ ಚೆನ್ನಾಗಿ ಅರಿವಿತ್ತು ಅನ್ನೋದನ್ನ ಏನಂತಾರೆ ಇದು ಕೂಡ ತೋರಿಸುತ್ತೆ, ಎಷ್ಟೇ ತೋರಿಸುತ್ತೆ.
ಹ್ಞೂ ಇದು ಪಾರ್ಟ್ ಆಫ್ ಎಕ್ಸಾಂಪಲ್.
ಬಾಗ್ಲನ್ನ ನೀವು ಸುಮಾರಷ್ಟು ಸಮಾಜ ಜಾಲತಾಣಗಳಲ್ಲಿ
ಜಾಲತಾಣದಲ್ಲಿ
ಕನ್ನಡ ಭಾಳ ಇಂಪ್ರೂವ್ ಆಗಿಬಿಟ್ಟೈತಲ್ಲ ಇಲ್ಲಿ ಬಂದು. ಸೊ ಇದನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ, ಫಿಲಮ್ಗಳಲ್ಲಿ, ಯೂಟ್ಯೂಬಲ್ಲಿ ಭಾಳಷ್ಟು ನೋಡಿರ್ತೀರ.
ನೀವು
ಫೇಮಸ್ ಫಿಲಮ್ ಸಾಂಗು ಕಲ್ಲರಳಿ ಹೂವಾಗಿ ಕೂಡ ಇಲ್ಲೇ ಶೂಟ್ ಆಗಿತ್ತು. ನಾಗರ ಹಾವು ಕಂಪ್ಲೀಟ್ ದುರ್ಗದಲ್ಲೇ ಶೂಟ್ ಆಗಿದ್ದು. ಈ ಬಾಗಿಲು ಭಾಳ ಫೇಮಸ್. ನಾಲ್ಕನೇ ದ್ವಾರ ಬಾಗಿಲು ಬೆಟ್ಟದ್ದು. ಇದೇನು ನೋಡ್ತಾ ಇದ್ದೀರಾ ಗುರು? ತೋರ್ಸು ಗುರು ಪೋಸ್ ನಿಂದು.
ನೋಡ್ರಿ, ಇಲ್ಲಿ ಕುತ್ಕೊಳ್ಳೋ ಜಾಗ ಆಗಿನ ಕಾಲನೇ ಕುರ್ಚಿ ಮಾಡಿಸಿದ್ರು.
ಕುರ್ಚಿ ಅಲ್ಲ, ಹೈ, ಇದು ಸೈನಿಕರು
ಕಾವಲು ಇರೋ ಜಾಗ.
ಕಾವಲು ಕಾಯ್ತಿದ್ದ ಜಾಗ. ಪೋಸ್ ಕೊಡ ಮಚ್ಚಿನ.
ನಿಂತ್ಕೋಬೇಕಾ
ಹಾಂ,
ನೋಡಿ, ಈ ತರ ಈಟಿನ ಇಟ್ಕೊಂಡು ಕಾಯ್ಕೊಂಡಿದ್ರು.
ಸೊ ಇದು ಕೂಡ ಹೌದು. ಹಾಗೆ ಇದನ್ನು ಇದು ಏನಂತಾರೆ, ಮೇನ್ ರಾಜರಿಗೆ ಎಂಟ್ರೆನ್ಸ್ ಆಗಿತ್ತು ಈ ಬಾಗಿಲು.
ಎಸ್, ಈಗ ರಾತ್ರಿದು
ಈ ಜಾಗ ಏನು ನೋಡ್ತಾ ಇದ್ದೀರಾ, ಇದು ಮೇನ್ ಬಾಗಿಲು ರಾಜರಿಗೆ, ಸಾಮಾನ್ಯ ಜನಕ್ಕೆ
ಸೀಕ್ರೆಟ್ ಬಾಕ್ಲು.
ಸೀಕ್ರೆಟ್ ಬಾಗಿಲಲ್ಲ, ಸೈಡ್ ಬಾಗಿಲು ಸಾಮಾನ್ಯ ಜನಕ್ಕೆ.
ಹೌದಾ? ಓಕೆ.
ಹಂಗಾಗಿ
ಆಗಿನ ಕಾಲದಲ್ಲಿ ರಾಜಗೆ ಮೇನ್ ಡೋರು, ಇಲ್ಲಿಗೆ ಸಪ್ರೇಟ್ ಡೋರು ಆವಾಗಲೇ ಮಾಡಿದ್ದಾರೆ
ಗಣೇಶನ ಮೂರ್ತಿ ಎಂತಾರೆ ನಮ್ಮ ಹುಡುಗ ಸಾಮಾನ್ಯ ಪ್ರಜೆ ಆಗಿ ಒಂದ್ಸಲಿ ಯಾವ ರೀತಿ ಎಂಟ್ರಿ ಕೊಡ್ತಾನೆ ತೋರಿಸ್ತೀನಿ.
ನೋಡಿ.
ಮೇನ್ ರಾಜನ್ ಥರ ಹೆಂಗೆ ಎಂಟ್ರೆನ್ಸ್ ಕೊಡ್ತಾನೆ ಅದನ್ನೂ ತೋರಿಸ್ತೀನಿ. ಚಿನ್ನ ಫಸ್ಟು ರಾಜನ್ ಥರ ಎಂಟ್ರಿ ಕೊಡ. ಆ ರಾಜಾದಿ ರಾಜ ರಾಜ ಗಾಂಭೀರ್ಯ ವಿಷ್ಣು, ಆ ಸಾಕು ಹೋಗಿ ಇವಾಗ ಸಾಮಾನ್ಯ ಪ್ರಜೆ ಥರ ಹೋಗು. ಆ ಅಂದ
ಆಗಿನ ಕಾಲದಾಗ ಇಷ್ಟೊಂದು ರೆಸ್ಪೆಕ್ಟ್ ಕೊಡ್ಲಿಲ್ಲ ಅಂದ್ರೆ ತಲೆ ಕಟ್ ಮಾಡೋದು
ಅದು ಗೊತ್ತಿಲ್ಲ, ಇವನೇನೋ ಹೇಳ್ತಿದ್ದಾರೆ. ಇದೆಲ್ಲ ಏನು ಜಾಗ ನೋಡ್ತಾ ಇದ್ದೀರಾ ಹಿಂದೆ ಪೂರ್ತಿ, ಇದೆಲ್ಲ ಸಾಮಾನ್ಯ ಜನಗಳಿಗೆ ಕೂರಕ್ಕೆ ಕೂರ್ಲಿಕ್ಕೆ ಅಥವಾ ಇಲ್ಲಿ ಕೂತ್ಬಿಟ್ಟು ಪಂತೆ ಮಾಡಿ ಚೌಕಾಬಾರ ಅವನ್ನೆಲ್ಲ ಆಟ ಆಡ್ತಿದ್ರು, ಎಲ್ಲ ಹೇಳ್ತಾಯಿದ್ರು.
ನೋಡ್ರಿ.
ಅದಕ್ಕೆ ಸಾಕ್ಷಿನೂ ತೋರಿಸ್ತೀನಿ ನಿಮಗೆ. ಇಲ್ಲೇನು ನೋಡಿದ್ದೀರಾ, ಇದೇನು ನೋಡ್ತಾ ಇದ್ದೀರಾ,
ನೋಡಿ, ಪೆನ್ಸಿಲಲ್ಲಿ ಬರೆದ್ರೆ ಅಳ್ಸೋದು ಕಲ್ಲು ಕೆತ್ತಿದ್ದಾರೆ ನೋಡಿ.
ಕಲ್ಲಲ್ಲಿ ಕೆತ್ತಿದ್ದಾರೆ ರೀ.
ನೀನು
ನಮ್ಮದು ಹಂಗೆ ಹಿಸ್ಟ್ರಿ ಕೆತ್ತಿದ್ರೆ ಮತ್ತೆ ಯಾವತ್ತೂ ಹೋಗ್ಬಾರ್ದು ಹಂಗೆ.
ಅಳ್ಸೋಗಲ್ಲ.
ಸೊ ಏನಂತಾರೆ, ಇದು ಸಾಮಾನ್ಯ ಜನ ಇಲ್ಲಿ ಕೂರ್ತಿದ್ರು. ಇದು ದ್ವಾರನೂ ಆಗಿತ್ತು ಕಾವಲಿಗೆ ಇದು ಮಾಡೋಕ್ಕೆ. ಅದಿಷ್ಟೆಲ್ಲ ಹಿಸ್ಟ್ರಿ. ಆರ್ಟ್ ಆ್ಯಂಡ್ ಆರ್ಕಿಟೆಕ್ಚರ್ ನೋಡ್ಬೋದು ನೀವು ಯಾವ ರೀತಿ ಆವಾಗಿನ ಕಾಲದಲ್ಲಿ ಯಾವ ರೀತಿ ಶಿಲಾವೈಭವಗಳನ್ನ ಕೆತ್ತಿದ್ದಾರೆ ಅಂತಲ್ಲಿ ನೋಡ್ಬೋದು. ಸೊ ಕುದುರೆ ಕಲ್ಲಲ್ಲಿ ಯಾವ ರೇಂಜಿಗೆ ಈ ಥರ ಶಾಸನ, ಈ ಥರ ಈ ಥರ ಫೈನ್ ಆರ್ಟ್ ವರ್ಕ್ ನಿಮಗೆ ಸಿಕ್ಕಾಪಟ್ಟೆ ಅಂತಾರೆ ಎಲ್ಲ ಕಡೆ ನೋಡ್ತಾ ಹೋಗಿ ಸಿಗುತ್ತೆ. ಹಂಪಿ ಮೇನ್ ದೊಡ್ಡ ಎಕ್ಸಾಂಪಲ್ಲು. ಹಂಪಿಗಿಂತ ಬೇಕಾ ಎಷ್ಟೊಂದು ಕಡೆ ಫೋರ್ಟ್ಗಳಲ್ಲಿ ಸಿಗುತ್ತೆ. ಸೊ ನಾವು ಯಾವುದಕ್ಕೂ ಕಡಿಮೆ ಇರಲಿಲ್ಲ ಕಣ್ರಿ, ಚಾನ್ಸೇ ಇಲ್ಲ. ಇವಾಗ ನೆಕ್ಸ್ಟ್ ನಾವು ಹೋಗ್ತಾ ಇರೋದು ಫೇಮಸ್ಸು ಗಣಪತಿ ದೇವಸ್ಥಾನದ ಹತ್ರ. ಸೊ
ಇದೆಲ್ಲ
ಎ ಸಿ, ಯಾವ ಎ ಸಿ ಸಮ್ಮರಲ್ಲಿ ಕೂಡ ದೇವಸ್ಥಾನದ ಒಳಗಡೆ ಹೋಗ್ತಾ ಇದೀವಿ. ಅದಕ್ಕೆ ಎಲ್ಲ ಸಿದ್ಧತೆಗಳು ಮಾಡ್ಕೊತಾ ಇದೀವಿ.
ಯಾರೋ ಇದ್ದಾರೆ. ಸಪ್ತಸಾಗರದ ಆಚೆಯಲ್ಲೋ ಮನು ಕೂಡ ದುರ್ಗಕ್ಕೆ ಬಂದಾರೆ.
ಎಂಟು ಕೋಟೆ ಇದು ಇಲ್ಲಿ ಜಾಗ ಇದೆ. ಚಿಕ್ಕವರಿದ್ದಾಗ ಅದು.